ಹಾಯ್, ನಮಸ್ತೆ ಎಲ್ಲರಿಗೂ. Welcome to Pushpa vlogs. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಲ್ಲಿವರೆಗೂ ಸಪೋರ್ಟ್ ಮಾಡಿದ್ದೀರಾ, thank you so much. ಇನ್ನು ಮುಂದೆನೂ ಹಾಗೆ ಮಾಡಿ ಅಂತ ಹೇಳ್ತಾ, ನೋಡಿ, ನಿನ್ನೆ ಶಾಪಿಂಗ್ಗೆ ಅಂತ ಸುದರ್ಶನ್ ಸಿಲ್ಕಿಗೆ ಹೋಗಿದ್ದು. ಅಲ್ಲಿ ನೋಡಿ, ಸಿಲ್ಕ್ ಸ್ಯಾರಿ ನೋಡೋಣ, ಲಂಗ ದಾವಣಿ ಟೈಪಲ್ಲಿ ಟ್ರೆಡಿಷ್ನಲಾಗಿ ಹೊಲ್ಸೋಣ ಅಂತ ನೋಡ್ದು. ನೋಡಿ, ಇದೆಲ್ಲ ರೇಷ್ಮೆ ಸೀರೆನೇ, 15 ಮೇಲೇ ನೋಡ್ದೋ ನಾವು. ನೋಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬಾರ್ಡ್ರು ಎಲ್ಲ ತುಂಬ ದೊಡ್ಡದಾಗಿದೆ, ಕಲ್ಲರು ಅಷ್ಟೇ. ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಾವು ಲಂಗ ದಾವಣಿ ಟೈಪಲ್ಲಿ ಹೊಲ್ಸೋದಕ್ಕೆ ಬಾರ್ಡ್ರೆಲ್ಲ ತುಂಬ ದೊಡ್ಡದಾಗಿದ್ರೇ ಅದ್ರ ಲುಕ್ಕು. ನೋಡಿ, ಸ್ಟಿಚ್ ಮಾಡಿ ವೇರ್ ಮಾಡಿದಾಗೇ ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ. ನೋಡಿ, ಯಾವ್ದು ತೊಗೊಳೋದು ಯಾವ್ದು ಬಿಡೋದು ಅನ್ನಿಸ್ತಾ ಇತ್ತು. ಇದು ನೋಡಿ, ರೆಡ್ ಬಾರ್ಡ್ರು ಗೋಲ್ಡನ್ ಜರಿ ಬಂದಿದೆ, ತುಂಬಾ ಚೆನ್ನಾಗಿದೆ ಎಲ್ಲ ಕಲೆಕ್ಷನ್ಸು ಅಷ್ಟೇ. ಇದಂತೂ ನೋಡಿ, 28,000 ಏನೋ ಹೇಳಿದ್ರು ಇದನ್ನು. ಇದು ಅಷ್ಟೇ ಪಿಂಕ್ ಬಾರ್ಡ್ರು ಬಂದಿದೆ, ಗೋಲ್ಡನ್ ಜರಿ. ಅಂದರೆ ಯಾವ್ದು ತೊಗೊಳೋದು ಯಾವ್ದು ಬಿಡೋದು ಅಂತ ಕನ್ಫ್ಯೂಸಲ್ಲೇ ಇದ್ದೋ, ಟೈಮ್ ಆಗಿದೆ ಗೊತ್ತಾಗಿಲ್ಲ. ನಾವು ಎರಡು ಸ್ಯಾರಿ ತೊಗೊಂಡು. ನೋಡಿ, ತುಂಬ ಕಲೆಕ್ಷನ್ಸ್ ಚೆನ್ನಾಗಿದೆ. ನೀವು ಕೂಡ ಒಂದ್ಸತಿ ವಿಸಿಟ್ ಮಾಡಿ. ಏನಪ್ಪ ಅಂದರೆ ಇಲ್ಲಿ 50% ಡಿಸ್ಕೌಂಟ್ ಕೂಡ ಹಾಕ್ತಾ ಇದ್ದಾರೆ, 50%. ಯಾವಾಗ ಆಫರು ಅಂದರೆ ಆಷಾಢ ಸೇಲ್ ಅಂತೀವಲ್ವ, ಹಾಗೆ ಪ್ರತಿ ವರ್ಷವೂ ಹಾಕ್ತಾರೆ. ಹಾಗೆಯೇ ಈ ವರ್ಷವೂ ಕೂಡ ಹಾಕ್ತಾ ಇದ್ದಾರೆ. ಜುಲೈ 5th ಮೇಲೆ 50% ಆಫರ್ ಹಾಕ್ತಾ ಇದ್ದಾರೆ. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದ್ದರೆ ಒಂದ್ಸತಿ ವಿಸಿಟ್ ಮಾಡಿ ತೊಗೊಳ್ಳಿ ಅಂತ ಹೇಳ್ತೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೂಡ ಆಗುತ್ತೆ. ಹಾಗಾಗಿ ಅಂದರೆ ಪ್ರತಿ ವರ್ಷ ಇಲ್ಲಿ ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಳಕ್ಕೆ ಬಂದಾಗ ತುಂಬ ರಾಶಿ ರಾಶಿ ಹಾಕ್ತಾಯಿದ್ರು. ಅಯ್ಯೋ, ಹುಡ್ಕೋದಿಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು, ಆ ಟೈಪಲ್ಲಿ ಹಾಕ್ತಾಯಿದ್ರು. ಈ ವರ್ಷವೂ ಅಷ್ಟೇ ಹಾಗೆ ಹಾಕ್ತಾಯಿದ್ದಾರೆ ನೋಡಿ. ಇಲ್ಲೆಲ್ಲನೂ ಅಷ್ಟೇ ಸ್ಯಾರಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇದೆಲ್ಲ ಎಲ್ಲಾದರೂ ಅಂದರೆ ನಾವು ಸ್ಟಿಚ್ ಮಾಡಿದಾಗಂತೂ ಲಂಗ ದಾವಣಿಗೆ ಸೂಪರಾಗಿ ಕಾಣ್ತಾ ಇರುತ್ತೆ. ನಾವು ಈ ಸ್ಯಾರಿ ಬಂದು ತೊಗೊಂಡು ನೋಡಿ, ಸಿಲ್ವರ್ ಜರಿ ಪಿಂಕ್ ಬಾರ್ಡ್ರ್ ಇದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಎಲ್ಲನೂ ಅಷ್ಟೇ. ನೋಡಿ, ಇದೆರಡು ಅಷ್ಟೇ ತುಂಬ ಚೆನ್ನಾಗಿದೆ. ನಾವು ಇದರಲ್ಲಿ ಸಿಲ್ವರ್ ಜರಿ ಇರೋದನ್ನ ತೊಗೊಂಡು ಎರಡು ಸೀರೆ ತೊಗೊಂಡಿದ್ದು ನೋಡಿ. ನಂತರ ಕ್ರೇಪ್ ಮೈಸೂರು ಸಿಲ್ಕ್ ಸ್ಯಾರಿ ಕೂಡ ತೊಗೊಳ್ಳೋಣ ಒಂದು ಅಂತ ನೋಡ್ತಾ ಇದ್ದೀವಿ. ಸುಮಾರು ಕಲೆಕ್ಷನ್ಸ್ ಇದೆ ಇಲ್ಲಂತೂ. Printed, Kalamkari, plain sari, single ಅಂದರೆ ಸಣ್ಣ ಬಾರ್ಡ್ರ್ ಇರತಕ್ಕಂಥದ್ದು ಸುಮಾರಿದೆ ಇಲ್ಲಿ. ಅಂದರೆ ಅಡ್ವರ್ಟೈಸ್ಮೆಂಟ್ಗೆ ಅಂತ ಫೋಟೋಶೂಟ್ ಮಾಡ್ತಾ ಇರ್ಬೇಕಾದ್ರೆ ಒಂದು ಸ್ಯಾರಿ ಕೂಡ ನಾನು ನೋಡಿದೆ ನೋಡಿ, ಬ್ಲೂ ಮತ್ತು ಕಲಂಕಾರಿ ಟೈಪಲ್ಲಿದೆ. ಹಾಗಾಗಿ ಇದನ್ನು ತೊಗೊಳ್ಳೋಣ ಒಂದ ಅಂತ ವೇರ್ ಮಾಡಿ ಕೂಡ ನೋಡ್ದೋ ನಾವು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಇದಂತೂ. ಪಿಕಾಕ್ ಡಿಸೈನ್ ಇದೆ, ಅಂದರೆ ನೋಡಿ ಕಲರ್ ಕಲರ್ ಆಗಿದೆ ಮಧ್ಯ. ಮತ್ತು ಬ್ಲೌಸ್ ಬಂದು ಪ್ಲೈನ್ ಬಂದು ಬಾರ್ಡ್ರು ಕೂಡ ಬಂದಿದೆ. ವೇರ್ ಮಾಡಿದಾಗ ನೋಡಿ ಈ ಟೈಪಲ್ಲಿ ಕಾಣುತ್ತೆ. ನಂತರ ಡ್ರೆಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಈ ಶಾಪಿಂಗ್ ಕೂಡ ಎಲ್ಲ ಮುಗಿಸ್ಕೊಂಡು ಬಟ್ಟೆದು ಎಲ್ಲ ಸೀರೆ ಎಲ್ಲ ತೊಗೊಂಡಾಯಿತು. ನಂತರ ಲಾಸ್ಟಲ್ಲಿ ನೋಡಿ, ನಾವು ಮೇಕಪ್ ಸೆಟ್ ಕೂಡ ತೊಗೊಳ್ಬೇಕು ಅಂತ ಅದನ್ನು ಸ್ವಲ್ಪ ಟ್ರಯಲ್ ಕೂಡ ಮಾಡಿ ನೋಡಿ ತೊಗೊಂಡು ನೋಡಿ. ಇದಿಷ್ಟು ಇವತ್ತಿನ video. Thank you for watching.